ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗಬೇಡಿ. ಇವತ್ತಿನ ವಿಡಿಯೋ ಬಂದು ಎಳ್ಬತ್ತಿ ಮಾಡುವ ವಿಧಾನ, ಎಳ್ಬತ್ತಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಎಳ್ಬತ್ತಿಯನ್ನು ಯಾವ್ಯಾವ ದೇವರಿಗೆ ಹಚ್ಚಬೇಕು, ಎಷ್ಟು ಪ್ರಮಾಣದಲ್ಲಿ ಹಚ್ಚಬೇಕು, ಹಾಗೆ ಎಷ್ಟು ದಿನಗಳ ಕಾಲ ಅಥವಾ ಎಷ್ಟು ವಾರ ಹಚ್ಚಬೇಕು ಅನ್ನೋ ಪೂರ್ತಿ ಡೀಟೇಲ್ನ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಇಲ್ಲಿ ಎಳ್ಬತ್ತಿ ರೆಡಿ ಮಾಡ್ಕೊಳ್ಳೋದಕ್ಕೆ 1 ಕಪ್ಪಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಎಳ್ಳೆಣ್ಣೆನ ತೊಗೊಂಡಿದ್ದೀನಿ. ಈ ಎಣ್ಣೆ ಬಿಟ್ಟು ಬೇರೆ ಎಣ್ಣೆನ ಬಳಸೋದಕ್ಕೆ ಹೋಗಬೇಡಿ, ಎಳ್ಳೆಣ್ಣೆನೇ ತೊಗೋಬೇಕು. ಮತ್ತು ಕಪ್ಪು ದಾರ, ಬಟ್ಟೆ ಹೊಲಿಯೋದಕ್ಕೆ ಬಳಸ್ತಾರಲ್ಲ ಕಪ್ಪು ದಾರ, ಆ ದಾರನ ನಾನಿಲ್ಲಿ ತೊಗೊಂಡಿದ್ದೀನಿ. ಬೇರೆ ಯಾವ ದಾರನೂ ಬಳಸೋ ಹಾಗಿಲ್ಲ, ಕಪ್ಪು ದಾರವನ್ನೇ ಬಳಸಬೇಕು. ಮತ್ತು ಕಟ್ ಮಾಡೋದಕ್ಕೆ ಕತ್ತರಿ, ಹಾಗೆ ಕಪ್ಪು ಬಟ್ಟೆ. ಈ ಕಪ್ಪು ಬಟ್ಟೆ ನಿಮಗೆ ಎಲ್ಲ ಗಂತಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಅಂದರೆ ಪೂಜೆ ಸಾಮಗ್ರಿಗಳೆಲ್ಲ ಸಿಗುತ್ತಲ್ಲ, ಆ ಅಂಗಡಿಗಳಲ್ಲಿ ನಿಮಗೆ ಈ ಕಪ್ಪು ಬಟ್ಟೆ ಸಿಗುತ್ತೆ. ನಿಮಗೆ ಬಟ್ಟೆ ಅಂಗಡಿಗಳಲ್ಲೂ ಕೂಡ ಸಿಗಬಹುದು, ಬಟ್ ನೀವು ಗ್ರಂಥಿಗೆ ಅಂಗಡಿಗೆ ಹೋಗಿ ಕೇಳೋದ್ರಿಂದ ಬೇಗನೆ ನಿಮಗೆ ಸಿಗುತ್ತೆ. ನೋಡಿ, ಕಪ್ಪು ಬಟ್ಟೆ ಇಷ್ಟು ತೆಳುವಾಗಿ ನೆಟೆಡ್ ಟೈಪಲ್ಲಿ ಇರುತ್ತೆ ನೋಡಿ ಈ ಥರ. ನೆಕ್ಸ್ಟು ನಾನಿಲ್ಲಿ ಈ ಬಟ್ಟೆನ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 3 ಅಂದರೆ 3 by 3 3 ಇಂಚಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಅಗಲ 3 ಇಂಚು, ಉದ್ದ 3 ಇಂಚು. ನೀವು 4 by 4 ಸಹ ಕಟ್ ಮಾಡ್ಕೋಬೋದು, ಅಥವಾ 3 by 3 ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಒಂದು ಎಳ್ಬತ್ತಿಯನ್ನು ನಾವು ಶನಿ ಮಹಾತ್ಮ ದೇವರಿಗೆ, ಹಾಗೆ ಆಂಜನೇಯ ದೇವರಿಗೆ ಮತ್ತು ನವಗ್ರಹಗಳಿಗೆ ಮಾತ್ರ ಎಳ್ಬತ್ತಿನ ಹಚ್ಚುವಂಥದ್ದು, ಬೇರೆ ದೇವರುಗಳಿಗೆ ಹಚ್ಚುವ ಹಾಗಿಲ್ಲ. ಈ ಎಳ್ಬತ್ತಿನ ನಾವು ಹಚ್ಚುವಾಗ ದೇವರಿಗೆ ನಾವು ಎಳ್ಬತ್ತಿಯನ್ನು 9 ಬತ್ತಿಗಳನ್ನ ಹಚ್ಚಬೇಕಾಗುತ್ತೆ. ಎಳ್ಬತ್ತಿಗಳನ್ನ ಕೆಲವರು 3 ಎಳ್ಬತ್ತಿನ ಹಚ್ತಾರೆ, ಕೆಲವರು 5 ಎಳ್ಬತ್ತಿಗಳನ್ನ ಸಹ ಹಚ್ತಾರೆ. 9 ಎಳ್ಬತ್ತಿ ಹಚ್ಚುವುದು ತುಂಬಾ ಶ್ರೇಷ್ಠ. ಹಾಗೆ ಎಳ್ಳುಬತ್ತಿಗಳು ಆ ದೇವಸ್ಥಾನಗಳ ಹತ್ರನೂ ಕೂಡ ಸಿಗ್ತವೆ. ಶನಿ ಮಹಾತ್ಮ ದೇವಸ್ಥಾನದ ಹತ್ರನೂ ಕೂಡ ಮಾರ್ತಾ ಇರ್ತಾರೆ, ಮತ್ತು ಆಂಜನೇಯ ದೇವಸ್ಥಾನದ ಹತ್ರನೂ ಸಹ ಮಾರ್ತಾ ಇರ್ತಾರೆ. ಬಟ್ ನಾವೇ ಮನೆಯಲ್ಲಿ ಎಳ್ಬತ್ತಿನ ರೆಡಿ ಮಾಡಿ ಇಟ್ಕೊಂಡು ಎಳ್ಬತ್ತಿನ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ. ಮತ್ತು ಎಳ್ಬತ್ತಿಗಳನ್ನ ಎಂಥ ಸಂದರ್ಭಗಳಲ್ಲಿ ಹಚ್ಚಬಾರ್ದು ಅಂದರೆ, ಯಾವುದೇ ಕಾರಣಕ್ಕೂ ಎಳ್ಬತ್ತಿಗಳನ್ನ ಮನೆಯಲ್ಲಿ ಹಚ್ಚೋದಕ್ಕೆ ಹೋಗಬೇಡಿ. ಮತ್ತು ಶುಭ ಸಮಾರಂಭಗಳು, ಮದುವೆ ಮುಂಜಿ ಈ ಥರ ಸಮಾರಂಭಗಳಲ್ಲೂ ಸಹ ಎಳ್ಬತ್ತಿಗಳನ್ನ ಹಚ್ಚಬಾರ್ದು. ಅದೇ ರೀತಿ ಸೂತಕ ಇರುತ್ತಲ್ಲ, ಈ ಥರ ಅಂತ ಒಂದು ಸಂದರ್ಭದಲ್ಲೂ ಸಹ ಎಳ್ಬತ್ತಿಗಳನ್ನ ಹಚ್ಚೋದಕ್ಕೆ ಹೋಗಬಾರ್ದು. ಹಾಗೆ ಈ ಎಳ್ಳುಬತ್ತಿಗಳನ್ನ ಹೆಣ್ಣು ಮಕ್ಕಳು ಹಚ್ಚಬಹುದು, ಗಂಡು ಮಕ್ಕಳು ಸಹ ಹಚ್ಚಬಹುದು. ಆದರೆ ಹೆಣ್ಣು ಮಕ್ಕಳು ನೆನಪಿನಲ್ಲಿ ಇಡಬೇಕಾಗಿರೋ ವಿಷಯ ಏನೆಂದರೆ, ಪೀರಿಯಡ್ಸ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಎಳ್ಳುಬತ್ತಿನ ಹಚ್ಚೋದಕ್ಕೆ ಹೋಗಬೇಡಿ. ಹಾಗೆ ಎಳ್ಳುಬತ್ತಿನ ರೆಡಿ ಮಾಡಲಿಕ್ಕೂ ಸಹ ಹೋಗಲೇಬೇಡಿ, ಎಳ್ಳುಬತ್ತಿನ ಮುಟ್ಟೋದಕ್ಕೂ ಸಹ ಹೋಗಬೇಡಿ, ಅದು ಒಳ್ಳೆಯದಲ್ಲ. ನೋಡಿ, ನಾನಿಲ್ಲಿ 3 by 3 ನಾನು ಈ ಥರ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಇಲ್ಲಿ ಆಂಜನೇಯ ದೇವರಿಗೂ 9 ಎಳ್ಳು ಬತ್ತಿಗಳನ್ನ ಹಚ್ತಾಯಿದ್ದೀನಿ. ಹಾಗೆ ಶನಿ ಮಹಾತ್ಮ ದೇವರಿಗೂ ಸಹ 9 ಎಳ್ಳು ಬತ್ತಿಗಳನ್ನ ಹಚ್ತಾಯಿದ್ದೀನಿ. ಹಾಗಾಗಿ ನಾನು 9 9 ಪೀಸ್ಗಳನ್ನ ನಾನಿಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಇದರ ಜೊತೆಗೆ ಮುಖ್ಯವಾಗಿ ತಿಳ್ಕೊಬೇಕಾಗಿರೋ ವಿಷಯ ಏನಂದರೆ, ಎಳ್ಳು ಬತ್ತಿಗಳನ್ನ ನಾವು ನಮಗಾಗಿ ನಾವೇ ಎಳ್ಳು ಬತ್ತಿಗಳನ್ನ ಹಚ್ಚಬೇಕು. ಅಂದರೆ ನಮ್ಮ ಸಂಕಲ್ಪಗಳೇನಿರುತ್ತೆ, ನಮ್ಮ ಕಷ್ಟ ಪರಿಹಾರಗಳಿಗೆ ನಾವೇನು ಎಳ್ಳುಬತ್ತಿನ ಹಚ್ತಾ ಇರ್ತೀವಿ ಬೇಡಿಕೆ ಇಟ್ಕೊಂಡು, ಹಾಗೆ ಅದೇ ರೀತಿ ನಮ್ಮ ಬದಲು ಬೇರೆಯವರು ಎಳ್ಳುಬತ್ತಿ ಅಂದರೆ ನಮ್ಮ ಹೆಸರು ಎತ್ಕೊಂಡು ಬೇರೆಯವರು ಎಳ್ಳುಬತ್ತಿ ಹಚ್ಚೋದಾಗಲಿ ಅಥವಾ ಬೇರೆಯವ್ರ ಹೆಸರನ್ನು ಎತ್ತಿ ನಾವು ಎಳ್ಳುಬತ್ತಿ ಹಚ್ಚುವುದು ಶ್ರೇಷ್ಠ ಅಲ್ಲ, ಒಳ್ಳೆಯದಲ್ಲ. ಅದು ನಮ್ಮ ಶ್ರೇಯಸ್ಸು ಅಥವಾ ನಮ್ಮ ಏಳಿಗೆ ಅಥವಾ ನಮ್ಮ ಸಂಕಷ್ಟಗಳಿಗೆ ಅಥವಾ ನಮ್ಮ ಸಂಕಲ್ಪ ಕಷ್ಟ ಪರಿಹಾರಗಳಿಗೆ ಎಳ್ಳುಬತ್ತಿಗಳನ್ನ ನಾವೇ ಹಚ್ಚಬೇಕಾಗುತ್ತೆ. ಈ ಎಳ್ಳುಬತ್ತಿನ 9 ವಾರಗಳ ಕಾಲ ಹಚ್ಚಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿನ ಹಚ್ತಾ ಇದ್ದೀವಿ ಅಂದರೆ ಒಂದು ದಿನ ಮುಂಚೆ, ಅಂದರೆ ಬಿಫೋರ್ ಒನ್ ಡೇ, ಹಿಂದಿನ ದಿವಸನೇ ನಾವು ಎಳ್ಳುಬತ್ತಿನ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ದೇವಸ್ಥಾನಗಳಲ್ಲೂ ಸಿಗುತ್ತೆ, ಬಟ್ ಅದಕ್ಕಿಂತ ನಾವು ಮನೆಯಲ್ಲೇ ಮಾಡಿ ಹಚ್ಚುವುದು ತುಂಬಾ ಶ್ರೇಷ್ಠ. ಕೆಲವರು ಏನು ಮಾಡ್ತಾರೆ, ಈ ಚಾಮುಂಡೇಶ್ವರಿ ದೇವಸ್ಥಾನಗಳಾಗಿರ್ಬೋದು ಅಥವಾ ಅಮ್ಮನವ್ರ ದೇವಸ್ಥಾನಗಳ ಹತ್ರ ಎಲ್ಲ ಎಳ್ಳುಬತ್ತಿನ ಇಟ್ಟು ಮಾರ್ತಾ ಇರ್ತಾರೆ. ಅಲ್ಲೂ ಕೂಡ ಕೆಲವರು ಹಚ್ತಾರೆ. ದಯವಿಟ್ಟು ಅಂಥ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಚಾಮುಂಡೇಶ್ವರಿ ದೇವ್ರಿಗೆ ಆಗಲಿ ಅಮ್ಮನವ್ರಿಗೆ ಆಗಲಿ ಬೆಲ್ಲದ ಆರತಿ ಅಥವಾ ನಿಂಬೆಹಣ್ಣಿನ ದೀಪ ಆರತಿ ಮಾಡೋದು ತುಂಬಾ ಒಳ್ಳೆಯದು, ಶ್ರೇಷ್ಠ. ಅದನ್ನು ಹೊರತುಪಡಿಸಿ ನಾವು ಎಳ್ಳು ಬತ್ತಿಯನ್ನು ಹಚ್ಚಬಾರ್ದು. ನೋಡಿ, ಈಗ 4 ಪೀಸ್ಗಳನ್ನ ನಾನಿಲ್ಲಿ 4x4 ಹೇಳಿದ್ದೆ ಅಲ್ವಾ, ನಾನು 3x3 cut ಮಾಡಿ ಇಟ್ಕೊಂಡಿದ್ದೀನಿ. 9 9 ಪೀಸ್ಗಳನ್ನ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಈಗ ಕಪ್ಪು ದಾರನ ತೊಗೊಂಡಿದ್ದೀನಿ. ಈ ಕಪ್ಪು ದಾರ ಸ್ವಲ್ಪ ತೆಳ ಇದೆ ಅನಿಸ್ತು, ಹಾಗಾಗಿ 2 ಎಳೆ ತೊಗೋತಾ ಇದ್ದೀನಿ. ಸ್ವಲ್ಪ ದಾರ ಗಟ್ಟಿ ಇದ್ದರೆ ಒಂದೆಳೆ ಸಾಕಾಗುತ್ತೆ. ದಾರನ ತೊಗೊಂಡಾದಮೇಲೆ ನಾನು ಕಟ್ ಮಾಡಿರೋವಂಥ ಪೀಸನ್ನು ಕೈಯಲ್ಲಿ ಇಟ್ಕೊಂಡು ನೋಡಿ, ಇಷ್ಟು ತೆಳ್ಳಗಿರುತ್ತೆ ಪೀಸ್ ಅಂತೂ. ಈಗ ನಾನಿಲ್ಲಿ ಕಟ್ ಮಾಡಿರೋವಂಥ ಪೀಸನ್ನು ತೊಗೊಂಡು 1 ಸ್ಪೂನಷ್ಟು ಎಳ್ಳನ್ನು ಹಾಕ್ತಾಯಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಎಳ್ಳು ಹಾಕಿದ್ರೆ ಸಾಕು, ಅತಿ ಜಾಸ್ತಿ ಹಾಕೋದೇನು ಬೇಕಾಗಿಲ್ಲ, ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಹಾಕಿದಾದ ನಂತರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಈ ಕಪ್ಪು ಬಟ್ಟೆ ಏನಿದೆ ಈ ಬಟ್ಟೆನ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ಥರ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟು ಈ ಥರ ಲೇಯರ್ ಲೇಯರ್ ಸಿಗುತ್ತೆ. ಈ ಲೇಯರ್ ಲೇಯರ್ನ ಹಿಡ್ಕೊಂಡು ನಾವು ಟರ್ನ್ ಮಾಡಿಕೊಂಡ್ರೆ, ಅಂದರೆ ರೊಟೇಟ್ ಮಾಡಿಕೊಂಡ್ರೆ ನಮಗೆ ಎಳ್ಳುಬತ್ತಿ ರೆಡಿ ಆಗುತ್ತೆ. ನೋಡಿ ಈ ಥರ. ಈಗ ನಾವು ಕಪ್ಪು ದಾರನ ತೊಗೊಂಡು ಒಂದು 3ರಿಂದ 4 ಸುತ್ತು ಸುತ್ತು ಒಂದು 2ರಿಂದ 3 ಗಂಟೆ ಹಾಕಿದ್ರೆ ಸಾಕಾಗುತ್ತೆ. ಕಪ್ಪು ದಾರವನ್ನೇ ಬಳಸಬೇಕು, ಬೇರೆ ದಾರ ಯಾವುದೇ ಕಾರಣಕ್ಕೂ ತಗೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಎಳ್ಳುಬತ್ತಿನ ಹಚ್ಚುವಾಗ ಮೊದಲು ಶನಿ ಮಹಾತ್ಮನಿಗೆ ಹಚ್ಚಬೇಕು, ಅದಾದ ನಂತರ ನಾವು ಆಂಜನೇಯ ದೇವರಿಗೆ ಎಳ್ಳುಬತ್ತಿನ ಹಚ್ಚಬಹುದು. ಮತ್ತು ಒಂದೇ ಕುಟುಂಬದ 2 ಸದಸ್ಯರು, ಅಂದರೆ ಒಂದೇ ಮನೇಲಿ ಇಬ್ಬಿಬ್ಬರು ಗೊತ್ತಿಲ್ದಂಗೋ ಅಥವಾ ಗೊತ್ತಿರೋ ಹಾಗೆ ಒಂದೇ ಮನೇಲಿ ಇಬ್ಬಿಬ್ಬರು ಎಳ್ಳುಬತ್ತಿನ ಹಚ್ಚೋದಕ್ಕೆ ಹೋಗಬಾರ್ದು. ಒಬ್ಬರ ಮನೆಯಲ್ಲಿ ಒಬ್ಬರೇ ಎಳ್ಳುಬತ್ತಿನ ಹಚ್ಚಬೇಕು. ಹಾಗೆ ಎಳ್ಳು ಬತ್ತಿನ ಹಚ್ಚುವಾಗ ನಮ್ಮ ಕಷ್ಟಗಳು ಅಥವಾ ನಮ್ಮ ಸಂಕಲ್ಪಗಳು ಏನಿದೆ ಅದನ್ನು ಬೇಡಿಕೆಯನ್ನು ಇಟ್ಟು ಶನಿ ಮಹಾತ್ಮನಲ್ಲಿ ಬೇಡಿಕೆ ಇಟ್ಟು ಬೇಡಿಕೊಂಡು ಆ ಎಳ್ಳುಬತ್ತಿ ಹಚ್ಚುವುದು ತುಂಬಾ ಶ್ರೇಷ್ಠ. ಮತ್ತು ಶನಿ ಮಹಾತ್ಮನಿಗೆ ತುಂಬ ಪ್ರಿಯವಾದ ಹೂವು ಅಂದರೆ ಹೂವಿನ ಬಣ್ಣ ಅಂದರೆ ನೀಲಿ ಬಣ್ಣ. ಈ ನೀಲಿ ಬಣ್ಣದ ಹೂವನ್ನು ತಗೊಂಡು ಕೊಟ್ಟು ಪೂಜೆನ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಎಳ್ಳಿನ ಪದಾರ್ಥದಿಂದ ಅಂದರೆ ಎಳ್ಳಿಂದ ಮಾಡಿರೋವಂಥ ಪದಾರ್ಥಗಳನ್ನ ಸಹ ನೀವು ಶನಿ ಮಹಾತ್ಮ ದೇವರಿಗೆ ಕೊಟ್ಟು ಪೂಜೆನ ಮಾಡಿಸಬಹುದು, ಅಥವಾ ಮೊಸರನ್ನ ಸಹ ಮಾಡಿಕೊಟ್ಟು ಪೂಜೆನ ಸಹ ಮಾಡಿಸಬಹುದು. ಮತ್ತು ಈ ಎಳ್ಳುಬತ್ತಿಯನ್ನು 9 ವಾರ ಅಂದರೆ 9 ವಾರ ಶನಿವಾರ ಮಾತ್ರ ಹಚ್ಚಬೇಕಾಗತ್ತೆ ಎಳ್ಳುಬತ್ತಿಯನ್ನು. ಹಾಗೆ ಎಳ್ಳುಬತ್ತಿಯನ್ನು ಹಚ್ಚುವಾಗ ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದಾಗ ಎಳ್ಳುಬತ್ತಿ ಹಚ್ಚೋದಕ್ಕೆ ಅಂತಲೇ ಅದಕ್ಕೆ ಒಂದು ಜಾಗನ ಅಂತ ಇಟ್ಟಿರ್ತಾರೆ. ಆ ಜಾಗದಂದರೆ ಕುಂಡ ಅಂತ ಇಟ್ಟಿರ್ತಾರಲ್ವ, ಆ ಜಾಗದಲ್ಲಿ ಯಾರೋ ಒಬ್ಬರು ಹಚ್ಚಿ ಹೋಗಿರ್ತಾರೆ, ಎಳ್ಳುಬತ್ತಿನ ಹಚ್ಚಿ ಹೋಗಿರ್ತಾರೆ. ನೀವು ಯಾವುದೇ ಕಾರಣಕ್ಕೂ ಅವ್ರು ಹಚ್ಚಿರೋ ಅಂಥ ಎಳ್ಳುಬತ್ತಿ ಮೇಲೆ ಎಳ್ಳನ್ನು ಇಟ್ಟು ಹಚ್ಚೋದಕ್ಕೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಅವ್ರ ಕಷ್ಟಗಳು ಏನಿರುತ್ತೋ, ಅವರ ಸಂಕಲ್ಪ ಏನಿರುತ್ತೋ ನಮ್ಗೆ ಗೊತ್ತಿರಲ್ಲಲ್ವ. ಸೊ ಈ ಕಷ್ಟಗಳು, ಅವ್ರ ಬೇಡಿಕೆಗಳು, ಅವರು ಇದು ನಮಗೆ ಇದು ಕಷ್ಟಗಳು ನಮಗೆ ಹೊರೆ ಆಗಬಾರ್ದಲ್ವ. ಯಾವುದೇ ಕಾರಣಕ್ಕೂ ಅಂಥ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ಎಳ್ಳುಬತ್ತಿಗಳನ್ನೆಲ್ಲ ನಾನು ಕಟ್ಟಿ ಇಟ್ಕೊಂಡಿದ್ದೀನಿ 9 9. ಅದಾದ ನಂತರ ಇಲ್ಲಿ ಎಳ್ಳೆಣ್ಣೆನ ತೊಗೊಂಡಿದ್ದೀನಿ. ಮತ್ತು ಏರ್ ಟೈಟ್ ಅಂದರೆ ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಏರ್ ಟೈಟ್ ಕಂಟೈನರ್ನ ತೊಗೊಂಡಿದ್ದೀನಿ ನಾನು. ಈ ಬಾಕ್ಸ್ ಈ ಥರ ಕ್ಯಾಪ್ ಇರೋದನ್ನು ತೊಗೊಳ್ಳಿ. ಸ್ವಲ್ಪ ಬಾಕ್ಸ್ ಆ ಕಡೆ ಈ ಕಡೆ ಹಳ್ಳಾಡಿದ್ರು ಎಣ್ಣೆಯಲ್ಲೂ ಚೆಲ್ಲಬಾರ್ದು. ಈ ಥರ ಬಾಕ್ಸನ್ನು ತೊಗೊಂಡ್ರೆ ನೀವು ದೇವಸ್ಥಾನಕ್ಕೆ ತೊಗೊಂಡೋಗೋಕ್ಕೂ ತುಂಬ ಈಸಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಮೊದಲಿಗೆ ಎಳ್ಳುಬತ್ತಿಗಳನ್ನ ಈ ಥರ ಜೋಡಿಸ್ಕೊತಾ ಇದ್ದೀನಿ. ನೀವು ಹಿಂಗೆ ಜೋಡಿಸಾದ್ರೂ ಇಟ್ಕೊಬೋದು, ಅಥವಾ ಒಂದೇ ಸಲ ಎಣ್ಣೆಲಿ ಡಿಪ್ ಮಾಡಿ ಸಹ ಇಟ್ಕೊಬೋದು. ಇಲ್ಲ ಅಂದರೆ ಅದೇ ಬಾಕ್ಸಿಗೆ ಎಣ್ಣೆನ ಹಾಕಿ ಸಹ ನೀವು ಎಳ್ಳುಬತ್ತಿಗಳನ್ನ ಇಡ್ಬೋದು. ಬಟ್ ನಾನು ಫಸ್ಟ್ ಹಿಂಗೆ ಜೋಡಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಎಣ್ಣೆನ ಡಿಪ್ ಮಾಡಿ ಸಹ ನಾನು ಇಲ್ಲಿ ಇಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೆಕ್ಸ್ಟ್ ಹಾಗೆ ಮುಂದೆ. ಮತ್ತು ನೀವು ಎಳ್ಳುಬತ್ತಿನ ಹಚ್ಚೋದಕ್ಕೆ ಹೋಗುವಾಗ ಮನೆಯಿಂದಲೇ ಗಂಧದ ಕಡ್ಡಿ, ಕರ್ಪೂರ ಮತ್ತು ಬೆಂಕಿಪಟ್ಟಣನ ತೊಗೊಂಡೋಗಿ. ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಕೂಡ ಬೆಂಕಿಪಟ್ಟಣ ಆಗಲಿ ಎಳ್ಳುಬತ್ತಿ ಆಗಲಿ ಇಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅಥವಾ ಒಂದು ಗಂಧದ ಕಡ್ಡಿ ಆಗಲಿ ಬೇರೆ ಯಾವುದನ್ನು ಸಹ ಒಬ್ಬರ ಹತ್ರನೂ ನೀವು ಇಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ವಂತ ನೀವು ಮನೆಯಿಂದನೇ ಪೂರ್ತಿ ತೊಗೊಂಡೋಗಿ. ನೋಡಿ, ಈ ಥರ ಎಲ್ಲ ಹಾಕೊಂಡಾದಮೇಲೆ ಎಳ್ಳುಬತ್ತಿನ ಇಟ್ಕೊಂಡಿದ್ದೆ. ಒಂದು ನೈಟ್ ಪೂರ್ತಿ ಇಟ್ಕೊತಾ ಇದ್ದೀನಿ. ಮೊದಲು ಶನಿ ಮಹಾತ್ಮ ದೇವರಿಗೆ ನೀವು ಎಳ್ಳುಬತ್ತಿನ ಹಚ್ಚಿ, ಅದಾದ ನಂತರ ಬೇರೆ ದೇವರನ್ನ ಆಂಜನೇಯ ಸ್ವಾಮಿಗೆ ಎಳ್ಳುಬತ್ತಿನ ಹಚ್ಚಿ. ಎಳ್ಳುಬತ್ತಿನ ಹಚ್ಚುವಾಗ ನೀವು ಒಬ್ಬರು ಹಚ್ಚಿರೋವಂಥ ಜಾಗದಲ್ಲಿ ನೀವು ಯಾವುದೇ ಕಾರಣಕ್ಕೂ ಎಳ್ಳುಬತ್ತಿನ ಹಚ್ಚೋದಕ್ಕೆ ಹೋಗ್ಬಿಡಿ. ಅವ್ರು ಹಚ್ಚಿರೋದನ್ನು ಸ್ವಲ್ಪ ಸೈಡಿಗೆ ಸರಿಸಿ ನೀವು ಪಕ್ಕದಲ್ಲಿ ಎಳ್ಳುಬತ್ತಿನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅವ್ರು ಹಚ್ಚಿರೋವಂಥ ಜಾಗದಲ್ಲಿ ಅಥವಾ ಅವ್ರು ಹಚ್ಚಿರೋವಂಥದ್ರ ಮೇಲೆ ನೀವು ಹಚ್ಚೋದಕ್ಕೆ ಹೋಗ್ಬಿಡಿ. ಇಲ್ಲ ಇಲ್ಲಿ ಹೇಗಿದ್ರೂ ಎಳ್ಳು ಬತ್ತಿ ಹುರಿತಾ ಇದೆ, ಅದ್ರ ಮೇಲೆ ಹಾಕೋಣ ಅಂತಲೂ ಅಂಥ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ನೀವು ಸ್ವಲ್ಪ ಸೈಡ್ಗೆ ಸರಿಸಿ ಮತ್ತು ನೀವಲ್ಲಿ ಸ್ವಲ್ಪ ಮೇಲೆ ಕರ್ಪೂರನ ಹಾಕಿ ಅಥವಾ ಗಂಧದ ಕಡ್ಡಿಯಿಂದ ಆಗಲಿ ಅಥವಾ ಬೆಂಕಿಪಟ್ಟಣದಿಂದ ಆಗಲಿ ನೀವು ಎಳ್ಳುಬತ್ತಿನ ಹಚ್ಚಬಹುದು. ಎಳ್ಳುಬತ್ತಿ ಹಚ್ಚುವಾಗ ನಿಮ್ಮ ಕಷ್ಟಗಳು, ನಿಮ್ಮ ಸಂಕಲ್ಪ ಏನಿರುತ್ತೆ ಅಥವಾ ಕಷ್ಟ ಪರಿಹಾರ ಏನಿರುತ್ತೆ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಆ ದೇವರ ಮುಂದೆ ಬೇಡಿಕೊಂಡು ನೀವು ಎಳ್ಳುಬತ್ತಿನ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠ. ಕೊನೆಯ ವಾರದಲ್ಲಿ ಎಳ್ಳುಬತ್ತಿ ಹಚ್ತಾ ಇದ್ದೀವಿ, ಇದು ಕೊನೆಯ ವಾರ ಅಂತ ಅಂದೋರು ಕೂಡ ಮೊದಲು ಶನಿ ಮಹಾತ್ಮಂಗೆ ಹಚ್ಚಿ ಅದಾದ ನಂತರ ಆಂಜನೇಯ ಸ್ವಾಮಿಗೆ ಎಳ್ಳುಬತ್ತಿನ ಹಚ್ಚಬೇಕಾಗುತ್ತೆ. ಕೊನೆಯ ವಾರದಲ್ಲಿ ಎಳ್ಳಿಂದ ಮಾಡಿರುವಂಥ ಪ್ರಸಾದವಾಗಲಿ ಅಥವಾ ಪುಳಿಯೋಗರೆ ಆಗಲಿ ಯಾವುದನ್ನಾದರೂ ಒಂದು ಪ್ರಸಾದ ರೀತಿಯಲ್ಲಿ ಭಕ್ತಾದಿಗಳಿಗೆ ಕೊಡೋದ್ರಿಂದ ತುಂಬಾ ಶ್ರೇಷ್ಠ, ತುಂಬಾ ಒಳ್ಳೆಯದು. ಯಾರೆಲ್ಲ ವಿಡಿಯೋಸ್ ನೋಡ್ತಾ ಇದ್ದೀರಾ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you so much.